ಎಲ್ಲ ವಿಜ್ಞಾನ ವೃತ್ತಿ ಬಾಂಧವರೇ, ದಿನಾಂಕ 30-9-2024ರಿಂದ 2-10-2024ರವರೆಗೆ ನಡೆಯಲಿರುವ ವಿಜ್ಞಾನ ಮರುಸಿಂಚನ 2 ಬ್ಯಾಚಿನ ಈ ತರಬೇತಿಯ ಒಂದು ಇಣುಕು ನೋಟವನ್ನು ನೋಡಿದಾಗ ತಾವೆಲ್ಲ ನೋಡ್ತಾ ಇದ್ದೀರಾ, ಈ ಕಲಿಕೆಯಲ್ಲಿ ಕನಿಷ್ಠ ಕಲಿಕಾ ಮಟ್ಟವನ್ನು ಮುಟ್ಟದ ವಿದ್ಯಾರ್ಥಿಗಳನ್ನು ಸದ್ಯದಲ್ಲಿರ್ತಕ್ಕಂಥ ಒಂದು ಕಲಿಕಾ ಮಟ್ಟಕ್ಕೆ ಆ ವಿದ್ಯಾರ್ಥಿಗಳನ್ನು ತರುವುದಕ್ಕಾಗಿ ನೀಡ್ತಕ್ಕಂತಹ ಒಂದು ತರಬೇತಿ. ಈ ತರಬೇತಿಯಲ್ಲಿ ಹಲವಾರು ಚಟುವಟಿಕೆಗಳನ್ನು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಎಲ್ಲ ಶಿಕ್ಷಕರಿಂದ ಮಾಡಿಸಿದ್ದಾರೆ. ಆ ಒಂದು ಚಟುವಟಿಕೆಯಲ್ಲಿ ನಮ್ಮ ತಂಡದ ಒಂದು ಚಟುವಟಿಕೆ ಇಲ್ಲಿ ಶಿವಕುಮಾರ್ ನಲವತ್ವಾಡ್ ಅಂತೇಳಿ, ಅರ್ಜುನಿಗಿ BK sir ಅವರು, ಹಾಗೆ ಉಳಿದಂತೆ ಎಲ್ಲ ತಂಡದವರು ಮಗ್ನರಾಗಿರ್ತಕ್ಕಂಥ ತಾವು ಕಾಣ್ತಾ ಇದ್ದೀರ. ಈ ಆ್ಯಕ್ಟಿವಿಟಿ ಹೆಸರು ಮೈಂಡ್ ಮ್ಯಾಪಿಂಗ್ ಅಂತೇಳಿ. ಇದರ ಮೂಲ ಉದ್ದೇಶ ಶಾರ್ಟ್ಕಟ್ ರೀಡಿಂಗ ಅಂತ. ಅಂದರೆ ವಿದ್ಯಾರ್ಥಿಗಳು ಕಠಿಣವಾದ ವಿಷಯಗಳನ್ನು ಸುಲಭವಾಗಿ ನೆನಪಿಲಿಡ್ತಕ್ಕಂಥ ಒಂದು ಉದ್ದೇಶದಿಂದ ಈ ಮೈಂಡ್ ಮ್ಯಾಪಿಂಗ್ ಆ್ಯಕ್ಟಿವಿಟಿಯನ್ನು ಮಾಡಿಸಿದ್ದಾರೆ. ಪ್ರತಿಯೊಂದು ತಂಡವು ತಮ್ಮ ಸರದಿ ಪ್ರಕಾರ ವೇದಿಕೆಯ ಮೇಲೆ ಬಂದು ಆ ಒಂದು ಮೈಂಡ್ ಮ್ಯಾಪಿಂಗ್ ಚಟುವಟಿಕೆಯನ್ನು ವಿವರಣೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಕೂಡ ಇಲ್ಲಿ ನಡೀತಾ ಇದೆ. ಇಲ್ಲಿ ಕೂಡ ತಾವು ನೋಡ್ತಾ ಇರುವವರು ರಿಸೋರ್ಸ್ ಪರ್ಸನ್ ಆದಂತಹ ಸ್ವಾಮಿಯವರು ಒಂದು ತಂಡಕ್ಕೆ ಸಲಹೆಗಳನ್ನು ನೀಡ್ತಾ ಇದ್ದಾರೆ. ಧನ್ಯವಾದಗಳು ಇಲ್ಲಿಯವರೆಗೆ ನೋಡಿದ್ದಕ್ಕೆ. ತಾವು ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾರ್ವರ್ಡ್ ಮಾಡಿ. Thank you.